ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದಂತಹ 2 BHK furnished ಹೌಸನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈಗ ಎಡಭಾಗದಲ್ಲಿ ನೋಡ್ಬೋದು, ಈ ಮನೆಯ ಅಟ್ಯಾಚ್ ಆಗಿ ಒಂದು ಶಾಪ್ ಕೂಡ ಇರುವಂಥದ್ದು. ಸೊ ಮನೆಯ ಮುಂಭಾಗ ಯಾವ ರೀತಿ ಇದೆ ಅಂತೇಳಿ ನಿಮಗೀಗ ನಾವು ತೋರಿಸ್ತಾ ಇದ್ದೇವೆ. ಮನೆಯ ಹೊರಗಡೆ ಕಂಪ್ಲೀಟಾಗಿ ಇಂಟರ್ಲಾಕ್ ಆಗಿರ್ತದೆ. ಹಾಗೆಯೇ ಕಾರ್ ಪಾರ್ಕಿಂಗಿಗೆ ಅಂತೇಳಿ ಸ್ಪೇಸ್ ಕೂಡ ಇರುವಂಥದ್ದು. ಮತ್ತು ಲೆಫ್ಟ್ ಸೈಡಲ್ಲಿ ಬಾವಿ ಜೊತೆಗೆ Panchayath water ಫೆಸಿಲಿಟಿ ಇರ್ತದೆ. ಈ ಒಂದು ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ 9 ಸೆನ್ಸ್ ಇರುವಂಥದ್ದು. ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 3915 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆ ಮನೆ 1400 ಸ್ಕ್ವೇರ್ ಫೀಟ್ ಇದ್ದು ಶಾಪ್ 200 ಸ್ಕ್ವೇರ್ ಫೀಟಲ್ಲಿ ಇರ್ತದೆ. ಎನಿವೇಸ್, ನಾವು ಮನೆಯ ಹೊರಗೆಲ್ಲ ನೋಡಿದ್ದಾಯಿತು. ನೆಕ್ಸ್ಟ್ ಈಗ ಮನೆಯ ಒಳಗೆ ಬಂದರೆ ನಿಮಗೆ ಈ ರೀತಿಯಾದಂತಹ ವಿಶಾಲವಾದ ಹಾಲ್ ಕೂಡ ಕಾಣಿಸ್ತದೆ. ಹಾಗೆ ಹಾಲಲ್ಲಿ ಒಂದು AC ಕೂಡ ನೀವು ನೋಡ್ಬೋದು. ಈ ಮನೆಯ ಡೋರ್ ಮತ್ತು ವಿಂಡೋಸ್ ಎಲ್ಲ ಕಂಪ್ಲೀಟಾಗಿ ಸಾಗವಾನಿ ವುಡನಿಂದ ತಯಾರಿಸಲ್ಪಟ್ಟಿರ್ತದೆ. ಮನೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ನೀವು ಕೂಡ ನೋಡ್ತಾ ಇರ್ಬೋದು. ಈ ಒಂದು ಮನೆ ಕನ್ಸ್ಟ್ರಕ್ಟ್ ಆಗಿ ಕೇವಲ 3 ವರ್ಷ ಅಷ್ಟೇ ಆಗಿರ್ತದೆ. ಸೊ ನೆಕ್ಸ್ಟ್ ನೀವು ರೈಟ್ ಸೈಡಲ್ಲಿ ನೋಡಿದರೆ ನಿಮಗೆ ಈ ರೀತಿಯಾಗಿ TV unit ಕೂಡ ಇರುವಂಥದ್ದು. ಹಾಗೆಯೇ ಹಾಲಲ್ಲಿ ಅಟ್ಯಾಚ್ ಆಗಿ ಒಂದು ವುಡನ್ ಆರ್ಚ್ ಕೂಡ ಇರ್ತದೆ. ನೆಕ್ಸ್ಟ್ ಈ ಮನೆಯ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ಈಗ ನೋಡೋಣ. ಈ ಮನೆಯಲ್ಲಿ 2 ಬೆಡ್ರೂಮ್ಗಳಿದ್ದು ಒಂದು ಅಟ್ಯಾಚ್ಡ್ ಟಾಯ್ಲೆಟ್ ಇರುವ ಬೆಡ್ರೂಮ್ ಆಗಿದ್ದರೆ ಮತ್ತೊಂದು ವಿತೌಟ್ ಟಾಯ್ಲೆಟ್ ಬೆಡ್ರೂಮ್ ಆಗಿರ್ತದೆ. ಸೊ ನೀವೀಗ ನೋಡ್ತಾ ಇರುವಂಥದ್ದು ವಿತೌಟ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಸೊ ಈ ಒಂದು ಬೆಡ್ರೂಮಲ್ಲಿ ನಿಮಗೆ AC ಆಗಿರ್ಬೋದು, ಹಾಗೆ Wallrobes ಕೂಡ ಇರ್ತದೆ. 2 ಬೆಡ್ರೂಮ್ಗಳಲ್ಲಿ ಕೂಡ ಕಂಪಲ್ಸರಿ ಈ ಒಂದು Wallrobes ಇರೋದ್ರಿಂದ ನಿಮಗೆ ಡೆಫಿನೆಟ್ಲಿ ಬಟ್ಟೆ ಎಲ್ಲ ಆರ್ಗನೈಸ್ ಮಾಡಲಿಕ್ಕೆ ಅಥವಾ ಎಕ್ಸ್ಟ್ರಾ ಏನಾದರೂ ಐಟಮ್ಸ್ಗಳನ್ನು ಸ್ಟೋರ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡಿದ್ದಾಯಿತು. ಈ ಒಂದು ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಸೆಕೆಂಡ್ ಬೆಡ್ರೂಮ್ ಇರುವಂಥದ್ದು. ಈ ಬೆಡ್ರೂಮಿಂದ ಆಚೆ ಬರುವಾಗ ನಿಮಗೆ ಈ ರೀತಿಯಾಗಿ ಹಾಲ್ ಮತ್ತು ಕಿಚನ್ ಎಲ್ಲ ಕೂಡ ಕಾಣಿಸ್ತದೆ. ಹಾಗೆಯೇ ಸೆಕೆಂಡ್ ಬೆಡ್ರೂಮ್ಗೆ ಹೋಗೋದಕ್ಕಿಂತ ಮುಂಚೆ ನಮಗೆ ಇಲ್ಲಿ ಫ್ರಿಜ್ಜನ್ನು ಇಟ್ಕೊಳ್ಳಿಕ್ಕೆ ಕೂಡ ವ್ಯವಸ್ಥೆ ಕೂಡ ಇರುವಂಥದ್ದು, ಸ್ವಿಚ್ ಬೋರ್ಡೆಲ್ಲ. ಸೊ ಈ ಸೆಕೆಂಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ಈಗ ನೀವು ನೋಡ್ಬೋದು. ಈ ಸೆಕೆಂಡ್ ಬೆಡ್ರೂಮ್ ಏನಿದೆ ಇದರಲ್ಲಿ ನಿಮಗೆ ಅಟ್ಯಾಚ್ಡ್ ವಾಶ್ರೂಮ್ ಆಗಿರ್ಬೋದು, AC ಆಗಿರ್ಬೋದು, ಹಾಗೆಯೇ Wallrobes ಎಲ್ಲ ಕೂಡ ಇರುವಂಥದ್ದು. ಹಾಗೆಯೇ ಮನೆಯನ್ನು ಕೂಡ ತುಂಬಾ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈ ಮನೆಯಲ್ಲಿ ಪ್ರೀಮಿಯಂ ಕ್ವಾಲಿಟಿ ಐಟಮ್ಗಳನ್ನೇ ಬಳಸಿದ್ದಾರೆ. ಈ ಒಂದು ಬೆಡ್ರೂಮಿನ ವಾಶ್ರೂಮ್ ಕೂಡ ಈಗ ನಿಮಗೆ ತೋರಿಸ್ತೇವೆ, ನೋಡ್ಬೋದು. ಇದರಲ್ಲಿ ನಿಮಗೆ ವೆಸ್ಟರ್ನ್ ಕಮೋಡ್ ಆಗಿರ್ಬೋದು, ಗೀಸರ್ ಆಗಿರ್ಬೋದು, ಎಕ್ಸ್ಟ್ರಾ ಒಂದು ಸಿಂಕ್, ಹಾಗೆಯೇ ಮಾಡರ್ನ್ ಟೈಲ್ಸ್ ಎಲ್ಲ ಕೂಡ ನೀವು ನೋಡ್ತೀರಾ. ಜೊತೆಗೆ ಈ ಒಂದು ಮನೆ ಕಂಪ್ಲೀಟಾಗಿ ವಾಸ್ತು ಪ್ರಕಾರವಾಗೇ ಇದ್ದು ಈ ಮನೆಯ ಮೇನ್ ಡೋರ್ ನಾರ್ತ್ ಫೇಸಿಂಗಲ್ಲಿ ಇರ್ತದೆ. ಟ್ರಾನ್ಸ್ಫರ್ ರೀಸನಿಂದ ಈ ಮನೆಯನ್ನು ಅರ್ಜೆಂಟಾಗಿ ಸೇಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದಷ್ಟು ಫರ್ನಿಚರ್ಗಳನ್ನು ಕೂಡ ಇದೇ ಮನೆಯಲ್ಲಿ ಬಿಟ್ಟು ಹೋಗ್ತೇವೆ ಅಂತೇಳಿ ಓನರ್ ತಿಳಿಸಿದ್ದಾರೆ. ತುಂಬ ಜನ ರೆಂಟಲ್ ಪ್ರಾಪರ್ಟಿಯನ್ನು ಚೆಕ್ ಮಾಡ್ತಾ ಇರ್ತಾರೆ. ಸೊ ಈ ಮನೆಯಲ್ಲಿ ಇರುವಂತಹ ಒಂದು ಶಾಪ್ ಏನಿದೆ ಅದನ್ನು ನೀವು ಕೂಡ ಓನಾಗಿ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಅದನ್ನು ರೆಂಟಿಗೆ ಕೊಟ್ಟರೆ ನಿಮಗೆ ಮಂತ್ಲಿ ಇಷ್ಟು ಅಂತೇಳಿ ರೆಂಟ್ ಕೂಡ ಬರ್ತದೆ. ಅದ್ರ ಜೊತೆಗೆ ಈ ಒಂದು ಮನೆ ಕಂಪ್ಲೀಟಾಗಿ ಫರ್ನಿಶ್ಡ್ ಆಗಿರೋದ್ರಿಂದ ನಿಜವಾಗಿಯೂ ವರ್ತ್ ಅಂತಲೇ ಹೇಳ್ಬೋದು.
ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ Koteshwara ಬಸ್ ಸ್ಟಾಪಿಂದ 2.5 ಕಿಲೋಮೀಟರ್, Koni Busstopಪಿಂದ 1.5 ಕಿಲೋಮೀಟರ್, ಫೈರ್ ಸ್ಟೇಷನ್ ಬ್ಯಾಕ್ ಸೈಡಲ್ಲಿ ಈ ಮನೆ ಬರ್ತದೆ. ಹಾಗೆ ಮನೆಯ ಪ್ರೈಸ್ ಅಂತ ನೋಡೋದಾದರೆ 70 ಲ್ಯಾಕ್ ಹೇಳ್ತಾರೆ. ಹಾಗೆ ನೆಗೋಷಿಯಬಲ್ ಕೂಡ ಇದೆ. ಅರ್ಜೆಂಟ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಕೂಡ ಮಾಡಿ ನಿಮಗೆ ಮನೆಯನ್ನು ಸೇಲ್ ಮಾಡ್ತಾರೆ. ಯಾರಿಗಾದರೂ ಈ ಮನೆಯನ್ನು ಬೈ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.